ಕೋಳಿ ತಂದಾನಿ, ಒಂದ್ ಮಸಾಲೆ,
ಹ್ಮ್ ಹ್ಮ್
ಒಂದ್ ಮೊಟ್ಟೆ, ಒಂದ್ ಬೆಳ್ಳುಳ್ಳಿ ಪೇಸ್ಟ್ ತಗೊಂಬಾ.
ಹ್ಮ್ ಹ್ಮ್ ದುಡ್ಡು
ದುಡ್ಡು ನೀನ್ ಹತ್ರನ ತಗೊಂಬಾ ಹೋಗು.
ಬಿಡ್ತೀಯಲ್ಲ ಬೇ, ಗೊತ್ತಾಕತಿಲ್ಲ. ಏನೇನ ಹೇಳಿದ್ರಲ್ಲ, ಒಂದ್ ಮೊಟ್ಟಿ, ಒಂದ್ ಕೋಳಿ ಮಸಾಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಓಕೆ ಓಕೆ ಓಕೆ. ಅಣ್ಣ.
ಹೇಳು.
ಅಣ್ಣ.
ಹೇಳು.
ಒಂದ್ ಮೊಟ್ಟಿ ಕೊಣ.
ಮೊಟ್ಟಿನ?
ಒಂದ್ ಮೊಟ್ಟಿ.
ಮತ್ತೆ?
ಮೊಟ್ಟಿ ಮತ್ತೆ ಹಾ, ಒಂದ್ ಮಸಾಲೆ ಕೊಣ. ಮೊಟ್ಟಿದ್ ಕೊಣ, ಮೊಟ್ಟಿ.
ಎದ್ರದ್ದು? ಮೊಟ್ಟಿ ಮಸಾಲೆ.
ಮತ್ತೆ ಒಂದ್ ಹಂಗ ಕೋಳಿ ಕೊಣ.
ಕೋಳಿದ? ಚಿಕನ್ ಮಸಾಲ. ಮತ್ತ ಏನು ಜೋರೈತಲ್ಲ?
ಕೋಳಿದು ಮತ್ತೆ ಇದ್ರದ್ದು ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದ ಎರಡ?
ಅಣ್ಣ ಅಣ್ಣ, ಇದೇನ್ ಕೋಳಿದ್ ಕೊಡಂದ್ರ ಹುಂಜದ್ ಕೊಟ್ಟಿಯಲ್ಲ ಅಣ್ಣ?
ಹ್ಮ್ ಹ್ಮ್ ಎರಡು ಒಂದೇ ಅಲ್ಲೋ?
ಎರಡು ಹೆಂಗ? ಹೌದಾ? ಒಂದು ಫಿಶ್ ಮಸಾಲ, ಚಿಕನ್, ಇದು ಕೋಳಿದು ಏನ್ರಿ ಅದ ಮೀನಿನ ಮಸಾಲ ಕೊಡ.
ಫಿಶ್ ಫ್ರೈ ಮಸಾಲ.
ಮೀನಿಂದ.
ತಗೋ.
ಕೊಟ್ಟಣ?
ಕೊಟ್ಟೆ ನೋಡು.
ಎಷ್ಟಾತಣ್ಣ?
20 20 ಮೊಟ್ಟಿದೊಂದು 27.
27. ಹೌದಣ್ಣ. ಇದು ಏನಣ್ಣ?
ಇದು ಫಿಶ್ ಫ್ರೈ.
ಇದು ಎದ್ರದಣ್ಣ?
ಮೀನಿದ್ದು. ಮೀನ್ ಕಾಣ್ತಾ ಇದೆಯಲ್ಲ, ದ ಮೀನು.
ಇದು ಏನು ಇದು? ಮೀನಾ? ಓಕೆ ಓಕೆ. ಇದು ಏನಣ್ಣ?
ಇದು ಮೊಟ್ಟೆ ಮಸಾಲ. ಮೊಟ್ಟೆ ಕಾಣತೈತಲ್ಲ,
ಮೊಟ್ಟೆ ಇಲ್ಲಿ ಕಾಣ್ತೈತಣ್ಣ? ಮೊಟ್ಟೆ ಎಲ್ಲ ಇದೆ.
ಹೌದು.
ನೋಡ್ಕೋ. ಇದೇಣ್ಣ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಇದು ಏನು?
ಶುಂಠಿ, ಇದು ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ತಾನೇ ಇದು? ಇದು ಇದು
ಇದು ಕೋಳಿ ಮಸಾಲ.
ಮತ್ತೆ ಇದ್ರಾಗ ಏನೈತಿ?
ಹುಂಜ.
ಮತ್ತೆ ಇದು ಕೋಳಿದ್ ಕೊಡಂದ್ರೆ ಹುಂಜಾದ್ ಕೊಟ್ಟಿ ಅಲ್ಲೋ ಮರ, ಗೊತ್ತಾಗತ್ತಿಲ್ಲ ನನಗೆ.
ಏ ಕೋಳಿ ಎರಡು ಒಂದೇ ತಗೊಳ್ಳೋ.
ಹೆಂಗಣ ಅದ್ ಹೆಂಗ ಸರಿ ಇರಂಗಿಲ್ಲ, ಒಂದ ಕೊಡ.
ಯಾಕೆ ಸರಿ ಹಿಂಗಿರಲ್ಲಪ್ಪ? ಏನ ನೀನು ನೋಡ್ ತಂದಿದ್ಯಾ ಕೋಳಿನ ಹುಂಜನ ಅಂದು?
ನಾ ಕೋಳಿ ಕೊಯ್ಸ್ಕೊಂಡ್ ಬಂದಾನಿ, ನಮ್ಮಮ್ಮ ಬೈತಾಳಲ್ಲಿ, ತಲಿ ಹೊಡೆದತಿ ಈಗ ಮೊದ್ಲಿಗೆ ನೋವು ಬಂದತಿ ಕಿವಿ.
ಹೌದಾ? ಮತ್ ಕೋಳಿ ಎರಡು ಒಂದೇನು?
ಅಯ್ಯ ಹಂಗಾಗಂಗಿಲ್ಲ ನನಗ.
ಅದ್ ಹೆಂಗ ಬೇರೆ ಆಗುತ್ತೋ?
ಇದು ಬೇಡ ನನಗ, ನಿನಗ್ ತೋರ್ಸಕ್ ತಗೊಂಡಿದ್ದೆ. ನನಗ ಕೋಳಿದ್ ಕೊಡು. ಇಟ್ಕೋ, ಇದು ಕೋಳಿದ್ ಕೊಡು.
ಇದು ಬೇಡ. ಏ ಇಲ್ಲ ತಗೊಳ್ಳೋ, ಎರಡು ಒಂದೇ.
ಕೋಳಿದ್ ಕೊಡ್. ನಾನ್ ದುಡ್ಡು ಕೊಡಂಗಿಲ್ಲ, ಕೊಡಂಗಿಲ್ಲ ದುಡ್ಡು ಕೊಡಂಗಿಲ್ಲ ಅಂದ್ರೆ ಮತ್ತೆ ಇದು ಕೋಳಿದ್ ಕೊಡು.
ಯಾಕ ಯಾಕ ಯಾಕ? ಕೋಳಿದಿಲ್ಲ, ನಾಳೆ ತರ್ತೇನೆ. ಈಗ ಹುಂಜಾದು ಬೇಕಾ ಬೇಡ? ಏ ಇಲ್ಲ, ಇದು ನೋಯಿ ಮಮ್ಮಿ ವಾಪಸ್ ಕಳ್ಸಿದ್ರ ವಾಪಸ್ ತಂಬ ತಗೋ.
ಇದು ಬೇಡ, ಇದು ಹಂಗಲೇ ತೋರ್ಸಕ್ ತಗೊಂಡಿದ್ದೆ ನೀನು.
ಹೌದಾ? ಸರಿ, ಮತ್ತೆ ಯಾಕೆ ತಗೋದು?
ಇದು ಇದು ಏನ್?
ಕೋಳಿದು
ನನಗ್ ವಾಪಸ್ ಕೊಡ್ತಾನ, ತೊಂಬರ್ತಾನ ನೋಡು.
ತಂಬ ತಂಬ. ದುಡ್ಡು ಕೊಡು, ದುಡ್ಡು ಕೊಡು.
ಹೌದಲ್ಲ, ಹೌದಲ್ಲ, ಕೊಟ್ಟೆ ಕೊಟ್ಟೆ.
ಏನದಿಯೋ ನೀನು?
ಇಲ್ಲ, ಇದನ್ ತೋರ್ಸಿ ಬರ್ತಾನೆ.
ಬೇಡ, ಕೊಟ್ಟೋಗು.
ಏ ತೋರ್ಸಿ ಬರ್ತಾನೆ.
ಏ ನೀ ಅತ್ತಾಗ ಹೋಗ್ಬಿಟ್ರ?
ಹಂಗ ಹೋಗ್ಕನಿ, ಹೋಗಂಗಿಲ್ಲ, ತರ್ತಾನೆ ತರ್ತಾನೆ ಬರ್ತಾನೆ ಬರ್ತಾನೆ.
ಸರಿ ಹೋಗ್ ಬಾ, ಜಲ್ದಿ ಬಾ.
ಕೋಳಿದ್ ಕೊಡಂದ್ರ ಹುಂಜದ್ ಕೊಟ್ಟಾನ. ನಮ್ಮಮ್ಮ ಬೈಬೇಕು ಅವನಿಗೆ, ಐತಿ ನಿನಗ ಐತಿ, ಬರ್ತಾನ ತಡಿ. ಅಮ್ಮವ್, ಏ ಅಮ್ಮವ್, ಅಮ್ಮ ಅಮ್ಮ, ಏ ಅಮ್ಮ.
ಯಾಕೆ ಕುದ್ರಾಕತ್ತಿಲೆ?
ಅಮ್ಮ,
ಯಾಕೆ ಕುದ್ರಾಕತ್ತಿಲೆ? ಯಾಕೆ ಕುದ್ರಾಕತ್ತಿಲೆ?
ಅವನ ನೋಡಲಿ, ಅವ್ನ್ ಕೋಳಿದ್ ಕೊಡಂದ್ರ ಹುಂಜದ್ ಕೊಟ್ಟಾನಂತೆ.
ಅದ ಹೌದಲ್ಲೇ ಬಡ್ಡಿ ಮಗನೇ.
ಅದ್ರದ್ದು ತಗೋ, ನಾ ತಂದ ನೋಡು, ನೀ ತಗೊಂಬರ್ಬಾರ್ದೇನ್ ಹೋಗಿ.
ಹ್ಮ್. ಇದನ್ ಯಾಕೆ ತಂದಿಲೆ? ದುಡ್ಡೇನ್ ಮರದ ಮೇಲಿಂದ ಬೀಳ್ತೈತಿ?
ಇದು ತರ್ಸಿರ್ಲಿಲ್ಲ.
ಮಬ್ಬ ನನ್ನ ಮಗನೇ.
ನಾ ಕೊಟ್ಟು ಬರ್ತಾನ ತಮ್ಮ ಇದಾನೆ. ಆ ಅಂಗಡಿ ಅವನಿಗೆ ಬೇರೆ ದುಡ್ಡು ಕೊಡ್ಬೇಕು, ಸುಮ್ನಿರು ಬೇ. ಅವನಿಗೆ ಎಲ್ಲಿಂದ ಕೊಡ್ತೀಯ ಅಮ್ಮ ಬದ್ಲು ಅಂತ ಸುಮ್ ಕೈ ಹಾರಿಸ್ಬಿಡ್ದ, ಉಳಿತೆ ದುಡ್ಡು. ಜೈ ಜೈ.